ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ತೊಂಬತ್ತೊಂಬತ್ತನೇ ಎಪಿಸೋಡ್ನಲ್ಲಿ ನಾದ ಅಂದ್ರೇನು, ನಾದ ಹೇಗೆ ಹುಟ್ಟಿಕೊಳ್ತದ, ನಾದ ಹೇಗೆ ಜನ್ಮ ತಾಳ್ತದ, ನಾದ ಹೇಗೆ ಉತ್ಪತ್ತಿ ಆಗ್ತದೆ, ನಾದದಲ್ಲಿ ಎಷ್ಟು ಪ್ರಕಾರಗಳಿವೆ, ಆಹತ್ ನಾದ ಮತ್ತು ಅನಾಹತ್ ನಾದ ಅಂದ್ರೇನು ಅನ್ನುವಂಥ ವಿಷಯಗಳ ಮೇಲೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಮೊದಲೇದು ನೋಡ್ರಿ ವಿದ್ಯಾರ್ಥಿಗಳೇ, ನಿಮ್ಗೆ ಹೇಳಬೇಕಾಗಿದ್ದೇನು ಅಂತಂದರೆ, ನಾದ ಮತ್ತು ಧ್ವನಿ ಸಾಮಾನ್ಯವಾಗಿ ಈ ಎರಡೂ ಒಂದೇ ಅಂಥೇಳಿ ಎಲ್ಲರೂ ಸಾಮಾನ್ಯವಾಗಿ ತಿಳ್ಕೊಂಡಿದ್ದಾರೆ. ಆದರೆ ನಾದವೇ ಬೇರೆ, ಧ್ವನಿಯೇ ಬೇರೆ. ನಾದ ಮತ್ತು ಧ್ವನಿ ಇವೆರಡನ್ನು ಕಂಪೇರ್ ಮಾಡಿ ನಾವು ಅಭ್ಯಾಸ ಮಾಡಿದಾಗ ಆ ಎರಡರಲ್ಲಿಯೂ ಕೂಡ ಗುಣಾತ್ಮಕವಾಗಿ ಭೇದವಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅಂದರೆ ಧ್ವನಿ ಬೇರೆ, ನಾದ ಬೇರೆ ಅನ್ನುವಂಥ ಮಾತನ್ನೇ ನಾನು ತಮಗೆ ಹೇಳ್ತಾ ಇದ್ದೇನೆ. ಹಂಗಾರೆ ನಾದ ಅಂದ್ರೆ ಏನು, ಎದಕ್ಕಂತ ನಾವು ನಾದ ನಾದ ಅಂತ ಕರಿತೇವಿ ಅಂತೇಳಿ ನಾವು ವಿಚಾರ ಮಾಡಿದಾಗ ಆವಾಗ ನಮ್ಗೆ ಏನು ಗೊತ್ತಾಗ್ತದ ಅಂತಂದರೆ, ಯಾವ ಧ್ವನಿಯು ಇಂಪಾಗಿರುತ್ತದೆಯೋ, ಮಧುರವಾಗಿರುತ್ತದೆಯೋ, ಮೃದುವಾಗಿರುತ್ತದೆಯೋ, ಸಮ ಪ್ರಮಾಣದಲ್ಲಿ ಕಂಪನಗಳ ಸಂಖ್ಯೆ ಅಥವಾ ಆಂದೋಲನ ಸಂಖ್ಯೆ ಇರುತ್ತವೆಯೋ ಆ ಧ್ವನಿಯು ಪರಿವರ್ತನೆಯಾಗಿ ರೂ ನಾದ ರೂಪವಾಗಿ ಪ್ರಕಟಗೊಳ್ಳುತ್ತದೆ, ನಾದ ರೂಪವಾಗಿ ಜನ್ಮ ತಾಳುತ್ತದೆ, ನಾದ ರೂಪವಾಗಿ ಉತ್ಪತ್ತಿ ಆಗ್ತದೆ ಅನ್ನುವಂಥ ಮಾತನ್ನು ವಿದ್ಯಾರ್ಥಿಗಳೇ ತಮಗೆ ತಿಳಿಸ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಹಂಗಾರೆ ನಾದ ಅಂದ್ರೇನು? ಸೀದಾ ಸಾದಾ ಸಿಂಪಲ್, ಇಂಪಾದ ಧ್ವನಿಗೆ ನಾವು ನಾದ ಅಂತ ಕರಿತೇವಿ. ಹಂಗಾರೆ ನಾದ್ದಾಗ ಏನದ? ನಾದ್ದಾಗ ಶ್ರುತಿಗಳವ. ಶ್ರುತಿಯಲ್ಲಿ ಏನೈತಿ? ಶ್ರುತಿಯಲ್ಲಿ ಸ್ವರಗಳವ. ಹಂಗಾರೆ ಇವುಗಳಿಂದ ಇಡೀ ಸಂಗತ್ ಸಂಗೀತ ಜಗತ್ತೇ ಸಮುದ್ರಾಕಾರವಾಗಿ ಬೆಳೆದು ನಿಂತಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಈಗ ನಾದ ಅದು ತನ್ನದೇ ಆದಂಥ ವ್ಯಕ್ತಿತ್ವವನ್ನು ಹೊಂದಿದೆ. ಮೊದಲನೇ ಪಾಯಿಂಟ್ ಏನಂದರೆ, ನಾದ ಅಂದರೆ ಇಂಪಾದ ಧ್ವನಿ, ಇದು ಮೊದಲನೇ ಕ್ಯಾರೆಕ್ಟರ್. ಅಲ್ಲಿ ಎರಡನೇದೇನಪ್ಪ ಅಂದರೆ, ನಾದವು ಜನರಿಗೆ ಆಕರ್ಷಕವಾಗಿದೆ. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಈ ನಮ್ಮ ಸಮಾಜಕ್ಕೆ ಅಥವಾ ಈ ನಮ್ಮ ಲೋಕಕ್ಕೆ ನಾದವು ಮನರಂಜನೆ ನೀಡುತ್ತದೆ. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಜನರ ಮನಸ್ಸಿಗೆ ಅಥವಾ ಅವರ ಚಿತ್ತಿಗೆ ಆನಂದವನ್ನು, ಬ್ರಹ್ಮಾನಂದವನ್ನು ಈ ನಾದವು ನೀಡುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇವೆಲ್ಲ ಗುಣಗಳು ನಾದದಲ್ಲಿವೆ. ಈ ಎಲ್ಲ ಗುಣಗಳು ಧ್ವನಿಯಲ್ಲಿ ಸೇರಿಕೊಂಡಾಗ ಧ್ವನಿ ಧ್ವನಿಯಾಗಿ ಇರದೆ ಧ್ವನಿಯು ಕನ್ವರ್ಟ್ ಆಗಿ ಪರಿವರ್ತನೆಯಾಗಿ ನಾದ ರೂಪವಾಗಿ ಪ್ರಕಟಗೊಳ್ಳುತ್ತದೆ. ಆವಾಗ ನಾದವು ಜನ್ಮ ತಾಳ್ತದ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾನೆ. ಅರ್ಥಾತ್ ಯಾವ ಧ್ವನಿಯಲ್ಲಿ ಈ ಎಲ್ಲ ಗುಣಗಳಿರ್ತಾವೋ ಅದೇ ಧ್ವನಿ ಕನ್ವರ್ಟ್ ಆಗಿ ನಾದ ಆಗ್ತಿದೆ, ನಾದ ಆಗ್ತದ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ನಾದ ಇದು ಸಂಸ್ಕೃತ ನದ್ ಧಾತುವಿನಿಂದ ಈ ಶಬ್ದವನ್ನು ತೆಗೆದುಕೊಳ್ಳಲಾಗಿದೆ. ಹಂಗಾರ ಕೆಲವೊಂದು ಗ್ರಂಥಗಳಲ್ಲಿ ನಾವು ಓದಿದ್ದೇವೆ, ಏನಪ್ಪಾ ಅಂತಂದರೆ ನಂದತಿ ಇತಿ ನಾದ. ಇದರ ಅರ್ಥ ಏನಪ್ಪಾ ಅಂದರೆ ಯಾವ ಧ್ವನಿಯು ಇಂಪಾಗಿದೆಯೋ ಆ ಧ್ವನಿಗೆ, ಯಾವ ಧ್ವನಿಯು ಇಂಪಾಗಿ ಇದೆಯೋ, ಮಧುರವಾಗಿದೆಯೋ ಆ ಧ್ವನಿಗೆ ನಾವು ನಾದ ಅಂತ ಕರಿತೇವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮ ಸಂಗೀತ ಜಗತ್ತಿನಲ್ಲಿ ಒಟ್ಟು ಹನ್ನೆರಡು ಸ್ವರಗಳಿವೆ. ಏಳು ಶುದ್ಧ ಸ್ವರ, ಐದು ಕೋಮಲ ಸ್ವರ. ಷಡ್ಜ್, ರಿಷಬ್, ಗಾಂಧಾರ್, ಮಧ್ಯಮ್, ಪಂಚಮ್, ದೈವತ್, ನಿಷಾದ್. ಒಂದಕ್ಕಿಂತ ಒಂದು ಹೈಟ್ ಅವ, ಕ್ರಮಾಂಕವ. ಸ ಆದ್ಕೊಳ್ಳೆ ರೇ, ರೇ ಆದ್ಕೊಳ್ಳೆ ಗ, ಗ ಆದ್ಕೊಳ್ಳೆ ಮ, ಇದು ಹೆಂಗದಲ್ಲ ಹಂಗೆ ಹೈರಾರ್ಕಿ ಅದ, ಏರಿಕೆ ಕ್ರಮದಲ್ಲಿ ಇವೆ. ಏರಿಕೆ ಕ್ರಮದಾಗ ಅದಾವ ಅಂದ್ರೇನು? ಸಕ ತನ್ನದೇ ಆದಂಥ ಸ್ವರಗಳ ಸಂಖ್ಯೆ ಇದೆ, ಅದಕ್ಕಿಂತ ಹೆಚ್ಚಿಗೆ ಕೋಮಲ್ ರಿಷಬ್ದಲ್ಲಿವೆ, ಅದಕ್ಕಿಂತ ಹೆಚ್ಚು ಶು ಶುದ್ಧ ರಿಷಬ್ದಲ್ಲಿದೆ, ಅದಕ್ಕಿಂತ ಹೆಚ್ಚಿಗೆ ಕೋಮಲ್ ಗಾಂಧಾರ್, ಮಧ್ಯಮ್, ಪಂಚಮ್, ದೈವತ್, ನಿಷಾದ್ ತನಕ ನಾವು ಸ್ಟಡಿ ಮಾಡಿದ್ರೆ, ಅಭ್ಯಾಸ ಮಾಡಿದ್ರೆ ಪ್ರತಿಯೊಂದು ಸ್ವರಗಳಿಗೆ ತನ್ನದೇ ಆದಂಥ ಸ್ವರಗಳ ಸಂಖ್ಯೆ ಇವೆ. ಅದಕ್ಕೆ ನಾನು ಸಿಂಪಲಾಗಿ ಹೇಳಬೇಕಂದ್ರೆ ಯಾವ ಸ್ವರದಲ್ಲಿ ಸ್ವರಗಳ ಸಂಖ್ಯೆ ಅಥವಾ ಆಂದೋಲನ ಸಂಖ್ಯೆ ಹೆಚ್ಚಿಗೆ ಐದು ಅದಾವೋ ಆ ಸ್ವರಗಳು ಮೇಲೆ ಇರುತ್ತವೆ. ಯಾವ ಸ್ವರಗಳಲ್ಲಿ ಕಂಪನ ಸಂಖ್ಯೆ ಕಡಿಮೆ ಇತ್ತು ಅಂದರೆ, ಆಂದೋಲನ ಸಂಖ್ಯೆ ಕಡಿಮೆ ಇತ್ತು ಅಂದರೆ ಆ ಸ್ವರಗಳು ಕೆಳಗೆ ಇರುತ್ತವೆ ಅನ್ನುವಂಥ ಮಾತನ್ನು ಕೂಡ ವಿದ್ಯಾರ್ಥಿಗಳೇ ತಮಗೆ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಸಂಗೀತ ಜಗತ್ತೊಳಗೆ ಅಂದ್ರೆ ನಾದೊಳಗೆ ಎಷ್ಟು ಪ್ರಕಾರವ ಅಂತಾರೆ? ಎರಡು ಪ್ರಕಾರವ. ಒಂದು ಆಹತ್ ನಾದ, ಇನ್ನೊಂದು ಅನಾಹತ್ ನಾದ. ಹಂಗಾರೆ ಆಹತ್ ನಾದ ಅಂದ್ರೇನು? ಮೊದಲು ಇದನ್ನೇ ಅಭ್ಯಾಸ ಮಾಡೋಣ. ಆಹತ್ ನಾದ ಇದು ಏನಪ್ಪ ಅಂತಂದ್ರೆ ಆಹತ್ ನಾದವು ಸಂಗೀತ ಜಗತ್ತಿಗೆ ಸಂಬಂಧಪಟ್ಟಿದೆ. ಇಡೀ ನಮ್ಮ ಸಂಗೀತ ಜಗತ್ತೇ ಆಹತ್ ನಾದದ ಮೇಲೆ ನಿಂತಿದೆ, ಆಧಾರವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಪ್ರಕಾರ ಸಂಗೀತ ಜಗತ್ತು ಅನಾಹತ ನಾದದ ಮೇಲೆ ನಿಂತದ, ಮತ್ತು ಬೇರೆನೇ ಅದ, ಅವಲಂಬಿತವಾಗಿದೆ, ಅದರ ಮೇಲೆ ಡಿಪೆಂಡ್ ಇದೆ. ಆಹತ್ ನಾದ ಮೇಲೇ ನಮ್ಮ ಸಂಗೀತ ಜಗತ್ತು ಉಳಿದಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ತದನಂತರ ಆಹತ್ನಾದವು ನಮ್ಮ ಕಿವಿಗಳಿಗೆ, ನಮ್ಮ ಕರ್ಣೇಂದ್ರಿಯಗಳಿಗೆ ಕೇಳಿಸುತ್ತದೆ. ಹಾಂ, ತದನಂತರ ಎರಡು ವಸ್ತುಗಳು ಆಘಾತ ಮಾಡಿದ್ರೆ ಅದರಿಂದ ಉತ್ಪನ್ನ ಆದಂಥ ನಾದವು ಕೂಡ ನಮ್ಮ ಕಿವಿಗಳಿಗೆ, ಶ್ರವಣೇಂದ್ರಿಯಗಳಿಗೆ ಅಥವಾ ಕರ್ಣೇಂದ್ರಿಯಗಳಿಗೆ ಅದು ಕೇಳುತ್ತದೆ. ಆಮೇಲೆ ಇನ್ನು ನಾದ ಹೆಂಗೆ ಹುಡ್ತತಿ ಅಂಥೇಳಿ ನಮ್ಮ ಸಂಗೀತಗಾರರು ಹೇಳ್ತಾರೆ. ಸಂಗೀತ ತಜ್ಞರ ಅಭಿಪ್ರಾಯ ಏನಿದೆಪ್ಪ ಅಂತಂದರೆ, ನಾ ನಾದ ಮನುಷ್ಯರ ಜೀವನದಲ್ಲಿ, ಮನುಷ್ಯರ ಶರೀರದಲ್ಲಿ ಅಗ್ನಿ ಇದೆ, ಬೆಂಕಿ ಇದೆ, ಶರೀರದ ಒಳಗಡೆ ಬೆಂಕಿ ಇದೆ. ಹೊರಗಡೆ ಇರುವಂಥ ಗಾಳಿಯನ್ನು ನಾವು ಉಸಿರು ತೊಗೊಂಡು ಒಳಗೆ ತೊಗೊಂಡಾಗ ಆ ಗಾಳಿ ಮತ್ತು ನಮ್ಮ ಒಳಗಿರುವಂಥ ಬೆಂಕಿ, ಅಗ್ನಿ ಆ ಒಂದಕ್ಕೊಂದು ಸ್ಪರ್ಶ ಮಾಡಿದಾಗ ನಾದವು ಹೊರಗೆ ಬರುತ್ತದೆ ಅಂಥೇಳಿ ಕೆಲವೊಂದು ನಮ್ಮ ಸಂಗೀತ ತಜ್ಞರು ಹೇಳಿದ್ದನ್ನು ಗ್ರಂಥಗಳ ಮೂಲಕ ನಾವು ತಿಳಿದುಕೊಂಡಿದ್ದೇವೆ. ಇದು ಆಹತ್ನಾದ ಆಯಿತು. ಇನ್ನು ಅನಾಹತ್ನಾದ ಅಂದ್ರೇನು? ಅನಾಹತ್ನಾದ ಅಂದರೆ ಇದು ಸಂಗೀತ ಜಗತ್ತಿಗೆ ಸಂಬಂಧವೇ ಇಲ್ಲ. ಸಂಗೀತ ಜಗತ್ತಿಗೆ ಒಟ್ಟ ಒಂದು ಒಂದು ಸ್ವಲ್ಪ ಸಂಬಂಧ ಇಲ್ಲ ಆ ಅನಾಹತ್ನಾದ, ಸರಿನಾ? ಅನಾಹತ್ನಾದವು ಸಾಮಾನ್ಯವಾಗಿ ಜನರಿಗೆ ಕೇಳಿಸುವುದಿಲ್ಲ. ನಮ್ಮ ನಿಮ್ಮಂಥ ಆರ್ಡಿನರಿ ಪರ್ಸನ್ಗೆ ಆಹತ್ನಾದವು ಕೇಳುವುದೇ ಇಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಪರಸ್ಪರ ಎರಡು ವಸ್ತುಗಳನ್ನು ತೊಗೊಂಡು ನಾವು ಬಾರಿಸಿದಾಗ ನಮಗೆ ನಾ ಆಹತ್ನಾದ ಕೇಳ್ತದ, ಆದರೆ ಅನಾಹತನಾದ ನಮ್ಮ ಕಿವಿಗೆ ಕೇಳೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆದ್ರೆ ಅನಾಹತನಾದ ಹಂಗೆ ಹುಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದೇನೆ. ಅನಾಹತನಾದ ಹೆಂಗೆ ಹುಡ್ತದ, ಹೆಂಗೆ ಕೇಳ್ತೇವೆ ಅನ್ನೋದನ್ನು ಮುಂದೆ ಹೇಳ್ತಾ ಇದ್ದೇನೆ. ಅದೇನಪ್ಪ ಅಂತಂದರೆ, ಆಹತ್ನಾದ ಅನಾಹತ್ನಾದ ಏನದಲ್ಲ, ಅನಾಹತ್ನಾದವು ನಮ್ಮ ಶರೀರದಲ್ಲಿ ಆಂತರಿಕವಾಗಿ, ಗುಪ್ತವಾಗಿ, ಸಸ್ಪೆನ್ಸ್ ಆಗಿ, ಮಿಸ್ಟಿಕ್ ಆಗಿ ಅಡಗಿ ಕುಳಿತಿದೆ. ಇನ್ನು ಅದನ್ನು ನಾವು ಹೆಂಗೆ ಗುರ್ತ ಹಿಡಿತೀವಿ ಅಂತಂದರೆ, ಅದು ನಮ್ಮ ನಿಮ್ಮಂಥ ಆರ್ಡಿನರಿ ಪರ್ಸನ್ದಿಂದ ಗುರ್ತ ಹಿಡಿಲಿಕ್ಕೆ ಸಾಧ್ಯವೇ ಇಲ್ಲ. ಆ ಅನಾಹತನಾದವನ್ನು ಗುರ್ತ ಹಿಡಿಬೇಕು ಅಂದರೆ ಅದಕ್ಕೆ ಋಷಿಮುನಿಗಳು ಬೇಕು ಅಥವಾ ಯೋಗಿಗಳು ಬೇಕು. ಯೋಗಿಗಳಂದ್ರೇನು? ಧ್ಯಾನದಲ್ಲಿ ಮಗ್ನಾಗಿ ಬಿಡ್ತಾರೆ. ಹೊರಗಿನ ಜಗತ್ತವ್ರ ಖಬರೇ ಇರೋದಿಲ್ಲ, ಹೊರಗಿನ ಜಗತ್ತು ಬಗ್ಗೆ ಅವ್ರು ವಿಚಾರ ಮಾಡೋದೇ ಇಲ್ಲ. ಅವ್ರು ತಮ್ಮದಲ್ಲಿ ತಾವಿರ್ತಾರೆ. ಅವ್ರು ತಪಸ್ ಕುಂತರು ಅಂದರೆ ಅಥವಾ ಧ್ಯಾನದಲ್ಲಿ ಮಗ್ನಾಗಿ ಕುಂತರು ಅಂದರೆ ಅವರು ತಮ್ಮನ್ನೇ ತಾವು ಮರೆತು ಬಿಡ್ತಾರೆ. ತಮ್ಮನ್ನೇ ತಾವು ಮರೆತು ಗಾಢವಾಗಿ ಆಲೋಚನೆ ಮಾಡುತ್ತಾ ತಮ್ಮ ಏನು ತಮ್ಮ ತಪಸ್ಸಿನಲ್ಲಿ ಧ್ಯಾನದಲ್ಲಿ ಒಂದಾದಾಗ ಆವಾಗ ಆ ಅನಾಹತನಾದವು ಅವರ ಕಿವಿಗೆ ಅದು ಕೇಳಿಸುತ್ತದೆ. ಯಾರಿಗೆ ಕೇಳ್ತದ? ಯೋಗಿಗಳಿಗೆ ಕೇಳ್ತದ ಅಥವಾ ಋಷಿಮುನಿ ಕೇಳ್ತದ, ತಪಸ್ವಿಗಳಿಗೆ ಕೇಳ್ತದ. ನಮ್ಮ ನಿಮ್ಮಂಥ ಆರ್ಡಿನರಿ ಪರ್ಸನ್ಗೆ ಅನಾಹತನಾದ ಕೇಳೋದಿಲ್ಲ. ಅದಕ್ಕೆ ಅನಾಹುತನಾದ ಕೇಳಬೇಕಂದ್ರೆ ಏನಾಗಬೇಕು? ಹೊರಗಿನ ಜಗತ್ತು ಎಲ್ಲ ಕೈ ಬಿಟ್ಟು ಹೊರಗೆ ಏನು ನಡೆದದ ಅನ್ನೋದು ಖಬರೇ ಇರೋದಿಲ್ಲ. ಹೊರಗೆ ಬೇಕಾದಾಗಲಿ we don't care. ಅದಕ್ಕೆ ಅವ ತಪಸ್ ಮಾಡ್ಕೊಂಡು ಕುಂತಾಗ ತಾಯೇನೋ ತಂದೇನೋ ಹಂಗೆ ಒಳಗೆ ಮಗ್ನಾದಾಗ ಅತಿರೇಕ್ ಮಗ್ನಾಗಿ ತನ್ನನ್ನು ತಾನು ಮರೆತು ಏನು ಕುಂತಿರ್ತಾರಲ್ಲ ಯೋಗಿಗಳು, ಆ ಯೋಗಿಗಳಿಗೆ ಅನಾಹತನಾದದ ಸೌಂಡು ಅವರಿಗೆ ಕೇಳಿಸುತ್ತದೆ. ಹಿಂಗೆ ನಾದ ಮತ್ತು ಅನಾಹತ ನಾದದಲ್ಲಿ ಕೂಡ ವ್ಯತ್ಯಾಸವನ್ನು ನಾವು ಕೂಡ ಕಾಣ್ತೀವಿ. ಆ ಹಿನ್ನೆಲೆ ಒಳಗೆ ನಾದ ಅಂದ್ರೇನು, ಆಮೇಲೆ ನಾದದಲ್ಲಿ ಎಷ್ಟು ಪ್ರಕಾರಗಳಿದಾವೆ, ನಾದ ಹೆಂಗೆ ಹುಡ್ತದ, ಆ ಧ್ವನಿಗೆ ಮತ್ತು ನಾದಕ್ಕೆ ಏನು ವ್ಯತ್ಯಾಸ ಅದ, ಆಹತ್ ನಾದ ಮತ್ತು ಅನಾಹತ್ ನಾದದಲ್ಲಿ ಏನು ವ್ಯತ್ಯಾಸ ಅದ ಮತ್ತು ಯಾವ್ದು ಹೆಂಗದ ಅನ್ನೋದನ್ನು ಕೂಡ ನಾನು ವಿದ್ಯಾರ್ಥಿಗಳಿಗೆ ನಿಮಗೆ ಹೇಳಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿರಿ, ಚಲೋ ಮಾಡ್ಕೊರಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you very much.